ಹಲವು ತರಬೇತಿಗಳನ್ನ ತಗೊಂಡಿದ್ದೀನಿ. ಸೊ ಇದೊಂದು ಬಂದೂಕು ತರಬೇತಿ ಅನ್ನೋದು ಇದು ಅತಿ ಮುಖ್ಯವಾದ ಒಂದು ತರಬೇತಿ ಅಂತಲೇ ತಿಳ್ಕೊಬೋದು. ಯಾಕಪ್ಪ ಅಂದರೆ ಬಂದೂಕು ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಆ ತಗೊಂಡದ್ಮೇಲೆ ಅದನ್ನು ನಿರ್ವಹಣೆ ಹೇಗೆ, ಮತ್ತು ಅದನ್ನು ಶೇಖರಣೆ ಮಾಡೋದು ಹೇಗೆ, ಮತ್ತು ಅದನ್ನು ಯಾವ ರೀತಿ ಬಳಕೆ ಮಾಡಬೇಕು, ಯಾವ ರೀತಿ ಬಳಕೆ ಮಾಡಬಾರ್ದು, ಎಲ್ಲಿ ಬಳಕೆ ಮಾಡಬೇಕು, ಯಾವ ಜಾಗದಲ್ಲಿ ಬಳಕೆ ಮಾಡಬಾರ್ದು, ಅದನ್ನು ಎಲ್ಲಿ ವೆಪನ್ ತಗೊಂಡು ಹೋಗಬೇಕು, ಎಲ್ಲಿ ತಗೊಂಡು ಹೋಗಬಾರ್ದು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಕೂಡ ನಮ್ಮ ಇಲಾಖೆಯಲ್ಲಿರುವಂಥ ಎಲ್ಲ ಅಧಿಕಾರಿಗಳು ಕೂಡ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಹೇಗೆ ಹೇಳ್ಕೊಡ್ತಾರೋ ಅದೇ ರೀತಿ ನಮಗೆ ಇಲ್ಲಿ ಪ್ರತಿಯೊಂದು ಶಿಬಿರಾರ್ಥಿ ಇವ್ರಿಗೂ ತಿಳಿಸಿದ್ದಾರೆ. ಸೊ ಈ ಒಂದು ಅನುಭವನ ನಾನು ನನ್ನ ಜೀವನದಲ್ಲಿ ಎಲ್ಲೂ ಮರೆಯಾಗಿಲ್ಲ. ಸೊ ಅಂಥ ಒಂದು ದೊಡ್ಡ ಅನುಭವ ಸಿಕ್ಕಿದೆ. ಜೊತೆಗೆ ಏನಂದರೆ, ಬಳಕೆ ಮಾಡೋ ಒಂದು ವೆಪನ್ಸೇ ಆಗಲಿ, ಯಾವುದೇ ಒಂದು ಆಯುಧ ಆಗಲಿ, ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ನಮ್ಮ ಆತ್ಮರಕ್ಷಣೆಗೆ ಅಷ್ಟೇ ಅದು. ಅದು ತುಂಬ ನಮ್ಮ ಆತ್ಮಕ್ಕೆ ತೊಂದರೆ ಆಗ್ತಾ ಇದೆ ಅಥವಾ ಏನೋ ಒಂದು ಯಾವುದೇ ದಾರಿ ಇಲ್ಲ ಅಂದಾಗ ಮಾತ್ರ ಅದನ್ನಷ್ಟೇ ಉಪಯೋಗ ಬಳಕೆ ಮಾಡಬೇಕೇ ಹೊರತು ಬೇರೆ ಯಾವುದೇ ಸಮಯದಲ್ಲಿ ಅದನ್ನು ಬಳಕೆ ಮಾಡಬಾರ್ದು.
ಇದನ್ನೇ ಒಂದು ಕ್ಲೇಮ್ ಆಗಿ ತೆಗೆದುಕೊಳ್ಳೋದು ಬೇಡ. ಬಟ್ ಯಾರಿಗೆ ಅವಶ್ಯಕತೆ ಇದೆ ಪರಿಶೀಲನೆ ಮಾಡ್ತೀವಿ. ನಮ್ಮ ಸ್ಥಳೀಯ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾರೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೊನೆಗೆ ಲೈಸೆನ್ಸ್ ಕೊಡುವ ಅಥಾರಿಟಿ ಅವರು ಇರ್ತಾರೆ. ಸೊ ಅವರೆಲ್ಲ ಸೇರಿ ನಾವು ಒಂದು ನಿರ್ಧಾರವನ್ನು ತೆಗೆದುಕೊಳ್ತೀವಿ. ಬಟ್ ಲೈಸೆನ್ಸ್ ತಗೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ಭಾಳ ಇಂಪಾರ್ಟೆಂಟು. ನಾನು ಹುಬ್ಬಳ್ಳಿಯಲ್ಲಿದ್ದಾಗ ಪ್ರತಿದಿನ ಒಂದು ವಾರಕ್ಕೊಮ್ಮೆ ಆದರೂ ನಮ್ಮ ಆಫೀಸ್ಗೆ ಒಬ್ಬ ಬರ್ತಿದ್ದ. ಅವನು ಏನಂತಂದರೆ, ನನ್ನ ಲೈಸೆನ್ಸ್ ವಾಪಸ್ ತೊಗೊಂಡ್ಬಿಡಿ ಸರ್, ನಂಗೆ ಸಾಕಾಗಿ ಹೋಗಿದೆ, ಅದನ್ನು ನಿದ್ದೆ ಬರ್ತಾ ಇಲ್ಲ ನನಗೆ ಅಂತೇಳಿ. ಹೌದು, ನಿಜ ಅದು ಆಗ್ತದೆ. ಈಗ ಎಷ್ಟು ಆರಾಮಾಗಿ ನೀವು ನಿದ್ದೆ ಮಾಡ್ತಾ ಇದ್ರಲ್ಲ, ಒಂದ್ ವೇಳೆ ಗನ್ ನಿಮ್ಮ ಕಡೆ ಬಂದ್ರೆ ಅಥವಾ ನಿಮ್ಮ ಕಡೆ ಒಂದು ಸಿಕ್ಕಾಪಟ್ಟೆ 1 ಕೋಟಿ ದುಡ್ಡು ಬಂತು, ನಿಮ್ಗೆ ನಿದ್ದೆ ಆಗ್ತದಾ? ಬರಲ್ಲ. ಅದು ಜವಾಬ್ದಾರಿ ಜಾಸ್ತಿ ಆಗ್ತದೆ. ಹಂಗಾಗಿ ಅವನ್ದು ಏನಂತಂದ್ರೆ, ಅವನ ಮಕ್ಕಳು ಇವನಿಲ್ದಾಗ ಅವನ ಮಕ್ಕಳು ಗನ್ ತಗೊಂಡು ಎಲ್ಲೆಲ್ಲಿ ಹೋಗಿಬಿಡೋರು. ಇವ್ರು ಎಲ್ಲಿ ಹೋಗಿ ಏನೋ ಮಾಡಿ ಇಟ್ರೆ ನನ್ನ ಜೈಲಿಗೆ ಸೇರಿಸ್ತಾರೆ, ನನಗೆ ತೊಂದರೆ ಆಗ್ತದೆ ಅಂತೇಳಿ ಆತ ಬಂದ, ಒಂದು ನಾಲ್ಕೈದು ಸಲ ಬಂದ ನನ್ನ ಕಡೆ. ಆಯ್ತಪ್ಪ, ಮೊದಲು ತಂದು ನೀನು ಗನ್ನ ಡೆಪಾಸಿಟ್ ಮಾಡು, ಆಮೇಲೆ ಲೈಸೆನ್ಸ್ ಅಂತ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿ ಕಳಿಸಿದೆ ನಾನು. ಈ ಥರ ಗನ್ನ ಇಟ್ಕೊಳ್ಳೋದು, ಮೇಂಟೈನ್ ಮಾಡೋದು ಭಾಳ ಕಷ್ಟ ಇದೆ. ಅದು ನಿಮಗೆ ಬೈ ನೇಮ್ ಕೊಟ್ಟಿರ್ತದೆ. ನಮ್ಮ ತಂದೆದು ಗನ್ನಿದೆ ಅಥವಾ ನಮ್ಮ ತಂದೆದೊಂದು ಕಾರ್ ಇದೆ, ನಾನು ಹೋಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದು ಈ ತರಬೇತಿ ಭಾಳಷ್ಟು ಜನ ಹೇಳಿದರು, ಭಾಳ ವರ್ಷಗಳ ನಂತರ ನಡೀತಂತೇಳಿ. ನಮ್ಮವ್ರ ಮಾಹಿತಿ ಪ್ರಕಾರ ಕಳೆದ 5 ವರ್ಷಗಳಿಂದ
ಟ್ರೈನಿಂಗನ್ನು ಪಡ್ಕೊಂಡು ಈ ಒಂದು ಫೈರಿಂಗ್ ಅನ್ನು ಮಾಡಿದ್ರಿ ಬೆಳಗ್ಗೆ ಬ್ಯಾಡ್ರಳ್ಳಿ ರೇಂಜಲ್ಲಿ. ತಮ್ಗೆಲ್ಲರೂ ಕೂಡ ಈ ಒಂದು ಆಸಕ್ತಿಯನ್ನು ನೋಡಿದಾಗ, ನೀವು ಮಾಡಿರ್ತಕ್ಕಂಥ ಫೈರಿಂಗ್ ನೋಡಿದಾಗ ಬಹಳಷ್ಟು ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ತಾವೆಲ್ಲರೂ ಕೂಡ ಈ ದಿನ ಈ ಒಂದು ತರಬೇತಿ ಪೂರ್ಣಗೊಳಿಸೋದಕ್ಕೆ ಒಂದು ತರಬೇತಿಯ ಒಂದು ಪತ್ರವನ್ನು ಕೂಡ ತಾವೆಲ್ಲ ಪಡ್ಕೊಂಡಿದ್ದೀರಿ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಯಾವುದೇ ಕಾರಣಕ್ಕೂ ದುರುಪಯೋಗ ಆಗ್ತಕ್ಕಂಥದ್ದು ಬೇಡ. ಮತ್ತು ಈಗಾಗಲೇ ಉದ್ಘಾಟನೆ ಸಮಾರಂಭದಲ್ಲಿ ಮತ್ತು ಈ ತರಬೇತಿ ಅವಧಿನಲ್ಲಿ ನಾನು ಮತ್ತು ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು ತಮಗೆಲ್ಲರೂ ಕೂಡ ತಿಳಿಸಿದ್ದೀವಿ. ಈ ಒಂದು ವೆಪನ್ನು ಎಷ್ಟು ಒಳ್ಳೆಯದಕ್ಕೆ ಉಪಯೋಗಿಸ್ಬೋದೋ ಅಷ್ಟು ಕೂಡ ಕೆಟ್ಟದಕ್ಕೂ ಕೂಡ ಉಪಯೋಗಿಸ್ಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈ ಪಡೆದಿರ್ತಕ್ಕಂಥ ಒಂದು ತರಬೇತಿ ಮತ್ತು ಆಯುಧಗಳನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಬಳಸಬೇಡಿ, ಒಳ್ಳೆ ಕೆಲಸಗಳಿಗೆ ಬಳಸ್ಕೊಳ್ಳಿ. ಆ ಮೂಲಕ ನಾವು ತರಬೇತಿ ನೀಡಿದಂಥ ಇಲಾಖೆಗೆ ಮತ್ತು ನಮಗೆ ಕೂಡ ಒಂದು ಒಳ್ಳೆಯ ಹೆಸರು ಬರಲಿ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಒಂದು ಸಮಾರಂಭ ಯಶಸ್ವಿಯಾಗಲಿಕ್ಕೆ ಕಾರಣಕರ್ತರಾದಂಥ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಂದಿಸುತ್ತಾ, ತಮಗೆಲ್ಲರೂ ಕೂಡ ಶುಭವಾಗಲಿ ಅಂತೇಳಿ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.
ಸರ್ ಹಾಗೇ ರೀ. ಓಕೆ ಸರ್. ಸಾಕು ಬೇಡ, ಸಾಕು.
ರೆಡಿ ರೆಡಿ.
ಸರ್ ಹಾಗೇ ರೀ ಸರ್, ಸರ್.
ಟ್ರೈನಿಂಗು ನಾವು ಸದ್ಯ ನಾವು ಪುಣ್ಯ ಅನ್ಕೋಬೇಕು. 5 ವರ್ಷಕ್ಕೆ ನಾವೇ ಫಸ್ಟ್ ಬ್ಯಾಚ್ ಆಗ್ಬಿಟ್ಟಿದೀವಿ. ಎಲ್ಲರೂ ನಮ್ಮ ನಮ್ಮ ಸ್ವಂತಕ್ಕೆ ಕೆಲವರು ಸಿಂಗಲ್ ಹೌಸ್ ಅಂತ ತಗೊಂಡ್ರು, ಕೆಲವರು ಏನೋ ಪ್ರಾಪರ್ಟಿಗೆ ಅಂತ ತಗೋತೀವಿ ಅಂತ ಅಂದರು, ಕೆಲವರು ವರ್ಗಾವಣೆ ಮಾಡೋಕ್ಕೆ ಅಂತ ತಗೋತೀವಿ ಅಂತ ಅಂದರು. ಅದು ತುಂಬ ಸಂತೋಷನೇ. ಈ ಟ್ರೈನಿಂಗಲ್ಲಿ ನಾನು ಅಂತೂ ಫಸ್ಟಿಂದ ಸರ್, ಲಾಸ್ಟಿಂದ ಫಸ್ಟು ನಾನು ಬಂದಿದ್ದೀನಿ. ಆದರೂ ನಂಗೆ ಸಂತೋಷ ಇದೆ, ನನಗೆ ಬೇಜಾರಿಲ್ಲ. ಎಲ್ಲ ಹೊಡೆದಿದ್ದಾವು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಸಾಹೇಬ್ರವತ್ತು ಗಂಗಾಧರ ಸಾಹೇಬ್ರು ಹೇಳಿದ್ರು, ಯಾರು ಬೇಜಾರು ಮಾಡ್ಕೋಬೇಡಿ, ಇಲ್ಲಿ ಎಲ್ಲರೂ ದೊಡ್ಡವರು ಇದ್ದೀರಾ, ಆದರೆ ನಮ್ಮ ಇವರು ನಿಮಗೆ ಟ್ರೈನಿಂಗ್ ಕೊಡೋ ಟೈಮ್ದಲ್ಲಿ ಏನಾದ್ರು ಅಂದರೆ ಯಾರು ಕೋಪ ಮಾಡ್ಕೋಬೇಡಿ ಅಂದರು. ಅದಕ್ಕಿಂತ ಹೆಚ್ಚಾಗಿ ನಮಗೆ ನಮ್ಮ ಅಧಿಕಾರಿಗಳು ಯಾರೂ ಕೋಪ ಮಾಡ್ಕೊಳ್ಳಿಲ್ಲ ಸರ್, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇವ್ರು ನಾನು ಹೆಚ್ಚು ನಿಮಗೆ ಕಡಿಮೆ ಅಂತ ಅವ್ರು ಹೇಳಿದ ರೀತಿಲಿ ಯಾರೂ ನಮ್ಮನ್ನು ನಡೆಸ್ಕೊಳ್ಳಿಲ್ಲ. ನಾವು ಎಲ್ಲರೂ ಒಂದೇ ಗ್ರೂಪ್ ಥರ ಇದ್ದೋ. ನಾವು ಮೊದಲನೇ ಸಾರಿ ಬಂದಿದ್ದೀವಿ, ಟ್ರೈನಿಂಗ್ ತೊಗೊಂಡಿದ್ದೀವಿ. ಮತ್ತು ಸುಮಾರು ಜನ ಎಲ್ಲ ಚೆನ್ನಾಗಿ 15ಕ್ಕೆ 15 ತೊಗೊಂಡಿದ್ದಾರೆ, ಏನು ಇಲ್ಲದೇ ಇದ್ದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ತುಂಬ ಸಂತೋಷ ಆಗಿದೆ. ಇನ್ನು ಮುಂದೆನೂ ಇದೇ ಥರ ಎಲ್ಲ ಮಾಡಿಕೊಡ್ಬೇಕು ನಮ್ಮ ಸಾಹೇಬರು, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಟ್ರೈನಿಂಗು ಈ ಥರ.